ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ಥರದ ಒಂದು ಸ್ನ್ಯಾಕ್ಸ್ ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ. ಒಂದು ತುಂಬ ಗರಿಗರಿಯಾದ ಚಕ್ಲಿ, ಎರಡನೇದಾಗಿ ಪದರ ಪದರವಾದ ಕರ್ಜಿಕಾಯಿ, ಹಾಗೆ ಮೂರನೇದಾಗಿ ಬೆಲ್ಲನ ಉಪಯೋಗಿಸ್ಕೊಂಡು ಸಾಫ್ಟ್ ಆದ ಬೆಲ್ಲದ ರವೆ ಉಂಡೆ, ನಾಲ್ಕನೇದಾಗಿ ಮುರುಕು. ತುಂಬ ಗರಿಗರಿಯಾಗಿ ತುಂಬ ಸುಲಭವಾದ ವಿಧಾನದಲ್ಲಿ ಯಾವ ರೀತಿ ಮಾಡೋದು ನೋಡೋಣ. ಫಸ್ಟು ನಾವು ಈ ಚಕ್ಲಿ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ರವೆ ಚಕ್ಲಿ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆ ಬಿಸಿ ಇಟ್ಟು ನಾನು ಇದಕ್ಕೆ ನೀರು ಸೇರಿಸ್ತಾ ಇದ್ದೀನಿ. ನೀರು ಬಂದು ಒಂದು ಕಪ್ ಅಳತೆಯಿಂದ ಮೂರು ಕಪ್ಪಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಯಾವುದಾದ್ರೂ ಒಂದು ಕಪ್ ಅಳತೆನ ತಗೊಳ್ಳಿ. ಇಲ್ಲಿ ಮೂರು ಕಪ್ಪಷ್ಟು ನೀರು ಸೇರಿಸ್ಕೊಂಡು ನೀರು ಸ್ವಲ್ಪ ಚೆನ್ನಾಗಿ ಬಿಸಿ ಆಗ್ತಾ ಇದ್ದಾಗೆ ಉಪ್ಪು ಸೇರಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಬೆಣ್ಣೆ ಸೇರಿಸ್ತಾ ಇದ್ದೀನಿ. ಬೆಣ್ಣೆ ನೀವು ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಇದ್ರ ಬದಲಾಗಿ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಯಾವ್ದು ಬೇಕಾದರೂ ನೀವು ಸೇರಿಸ್ಕೋಬೋದು. ನಮ್ಮ ಮನೆಯಲ್ಲಿ ಬೆಣ್ಣೆ ಇತ್ತು, ಹಾಗಾಗಿ ನಾನು ಬೆಣ್ಣೆ ಸೇರಿಸಿದ್ದೀನಿ. ಅಂದರೆ ಇದು ನಮ್ಮ ಹಳ್ಳಿಗಳ ಕಡೆ ತಂದಿರುವಂಥ ಬೆಣ್ಣೆ, ತುಂಬ ಚೆನ್ನಾಗಿರುತ್ತೆ ಇದು. ಅಂದರೆ ನಾವು ಇಲ್ಲಿ ಬೆಣ್ಣೆ ಯೂಸ್ ಮಾಡಲ್ಲ, ಅಂದರೆ ಇಲ್ಲಿ ಅಂಗಡಿಗಳಿಂದ ತರ್ಸೋದಾಗ್ಬೋದು ಅಥವಾ ಪಾಕೆಟ್ ಹಾಲಿಂದ ಮಾಡೋದಾಗ್ಬೋದು, ಅದ್ಯಾವುದು ನಾವು ಮಾಡಲ್ಲ. ಅವಾಗವಾಗ ನಾವು ಊರುಗಳಿಗೆ ಹೋದಾಗ ಈ ಥರ ನಾವು ಬೆಣ್ಣೆನ ತರ್ತಾನೆ ಇರ್ತೀವಿ. ಸ್ವಲ್ಪ ಸೇರಿಸಿದ್ದೀನಿ. ಇವಾಗ ಬೆಣ್ಣೆ ಹಾಕಿದ್ದೀನಿ, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಣ್ಣೆ ಬದಲಾಗಿ ನೀವು ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಅಥವಾ ತುಪ್ಪ ಹಾಕೊಳ್ಳಿ. ಇವಾಗ ಬೆಣ್ಣೆ ಕರ್ಗಿದಾಗಿದೆ, ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವ ಕಪ್ಪಲ್ಲಿ ನಾನು ನೀರು ಸೇರಿಸ್ದೆ ನೋಡಿ, ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ರವೆ ತಗೊಂಡಿದ್ದೀನಿ. ಇದು ನಾರ್ಮಲ್ ಆಗಿ ಉಪ್ಪಿಟ್ಟು ಮಾಡುವಂಥ ರವೆ, ಸಣ್ಣ ರವೆ. ನೀವು ಚಿರೋಟಿ ರವೆ ಬೇಕಾದರೂ ಸೇರಿಸ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರವೆ ಸ್ವಲ್ಪ ಚೆನ್ನಾಗಿ ಗಟ್ಟಿ ಆಗಬೇಕು. ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಗಟ್ಟಿ ಆಗುತ್ತೆ ನೋಡಿ ಈ ಥರ. ಇಷ್ಟಾದರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ನಿಮಿಷ ನಾವು ಚೆನ್ನಾಗಿ ಮುಚ್ಚಿ ಬಿಟ್ಬಿಡೋಣ. ಆಮೇಲೆ ನಾವು ಇದನ್ನು ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ನೋಡಿ, ಕರೆಕ್ಟಾಗಿ ರೆಡಿಯಾಗಿದೆ. ಇಷ್ಟೇ ಇದು. ಇವಾಗ ಇದನ್ನು ನಾನು ಮುಚ್ಚಿ ಬಿಡ್ತಾ ಇದ್ದೀನಿ. ಒಂದು ನಿಮಿಷ ಚೆನ್ನಾಗಿ ಉಬ್ಬಿ ಹಳ್ಕೊಳ್ಳುತ್ತೆ, ಹಾಗಾಗಿ ನಾವು ಒಂದು ನಿಮಿಷನಾದರೂ ಇದನ್ನು ಮುಚ್ಚಿ ಬಿಡಬೇಕು. ಒಂದು ನಿಮಿಷ ಆದಮೇಲೆ ಸ್ವಲ್ಪ ಬಿಸಿ ಹಾರಿದ ಮೇಲೆ ಚೆನ್ನಾಗಿ ನಾದ್ಕೊಳ್ಳೋಣ. ನೋಡಿ, ಇವಾಗ ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ರವೆ ಹಳ್ಕೊಂಡಿದೆ. ಇವಾಗ ತಣ್ಣಗಾಗೋದಕ್ಕೆ ಬಿಟ್ಟಿದೆ. ರವೆನೂ ಕೂಡ ಚೆನ್ನಾಗಿ ತಣ್ಣಗಾಗಿದೆ. ಚೆನ್ನಾಗಿ ಕೈನಲ್ಲಿ ನಾವು ನಾದ್ಕೊಳ್ಳೋಣ. ಈ ರೊಟ್ಟಿಗೆ ಹಿಟ್ಟೆಲ್ಲ ನಾದ್ಕೋತೀವಿ ನೋಡಿ, ಆ ಥರ ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ಆಮೇಲೆ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾವು ಹಿಟ್ಟನ್ನು ನಾದ್ಕೋತೀವೋ ಅಷ್ಟು ಚೆನ್ನಾಗಿ ರವೆ ಚಕ್ಲಿ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದಿಷ್ಟಾಗಿದೆ. ಈ ಥರ ನಾನು ರವೆನ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ರವೆ ಯಾವ ಕಪ್ಪಲ್ಲಿ ತಗೊಂಡೆ ನೋಡಿ, ಅದೇ ಕಪ್ಪಲ್ಲಿ ಮೂರು ಕಪ್ಪು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಒಂದು ಕಪ್ಪು ರವೆಗೆ ಮೂರು ಕಪ್ಪು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ನಾವು ಇದಕ್ಕೆ ಜೀರಿಗೆ ಸೇರಿಸ್ಕೊಳ್ಳೋಣ. ಒಂದು ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಒಂದೂವರೆ ಸ್ಪೂನಷ್ಟು ಇದೆ. ಒಂದೂವರೆ ಸ್ಪೂನಷ್ಟು ಎಳ್ಳು ಸೇರಿಸ್ಕೋತಾ ಇದ್ದೀನಿ. ಇದು ಬಿಳಿ ಎಳ್ಳು. ಇದಕ್ಕೆ ರುಚಿಗೆ ಉಪ್ಪು. ರವೆಗೂ ಕೂಡ ನಾವು ತಿರುಗಿಸುವಾಗ ಉಪ್ಪು ಹಾಕಿದ್ವಿ. ಇಲ್ಲಿ ಅಕ್ಕಿ ಹಿಟ್ಟಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಮಾತ್ರ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾದ್ಕೊಳ್ಳೋಣ. ನೀರೇನು ಸೇರಿಸೋದು ಬೇಡ, ಬೇಕಂದರೆ ಮಾತ್ರ ನೀರನ್ನ ಸೇರಿಸ್ಕೊಳ್ಳೋಣ. ಯಾಕೆಂದರೆ ಕೆಳಗಡೆ ರವೆ ಇರುತ್ತೆ ನೋಡಿ, ಅದು ಮೆತ್ತಗಿರುತ್ತೆ. ಹಾಗಾಗಿ ನಾವು ಏನು ಅಕ್ಕಿ ಹಿಟ್ಟು ಹಾಕಿರ್ತೀವಿ ಸರಿ ಹೋಗ್ಬಿಡುತ್ತೆ ಅಲ್ಲಿಗಲ್ಲಿಗೆ. ಬೇಕಾದರೆ ಮಾತ್ರ ನಾವು ಕೈನಲ್ಲಿ ಸ್ವಲ್ಪ ನೀರನ್ನ ಚುಮ್ಕಿಸ್ಕೊಂಡು ಹಿಟ್ಟನ್ನು ನಾದ್ಕೋಬೇಕಷ್ಟೇ, ತುಂಬ ನೀರನ್ನು ಹಾಕೋಬಾರ್ದು. ನೋಡಿ ಅಲ್ಲೇನಿದೆ ರವೆ ಕರೆಕ್ಟಾಗಿ ಆಗ್ತಾ ಇದೆ. ಬೇಕಾದರೆ ಮಾತ್ರ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಆ ರವೆ ಮತ್ತು ಅಕ್ಕಿ ಹಿಟ್ಟು ಚೆನ್ನಾಗಿ ಹೊಂದಬೇಕು, ಆ ಥರ ನಾವು ಇದನ್ನು ಚೆನ್ನಾಗಿ ನಾದ್ಕೊಳ್ಳೋಣ ಕೈನಲ್ಲಿ. ಇವಾಗ ಸ್ವಲ್ಪ ನನಗೆ ನೀರು ಕಡಿಮೆ ಅನ್ನಿಸ್ತಾ ಇದೆ ನೋಡಿ, ಇಷ್ಟೇ ಸ್ವಲ್ಪ ನೀರನ್ನ ಚುಮ್ಕಿಸ್ಕೊಂಡು ನಾವು ನಾದ್ಕೋಬೇಕಷ್ಟೇ. ಗಟ್ಟಿಯಾಗಿ ಇರಬೇಕು ಹಿಟ್ಟು, ತುಂಬ ತೆಳುವಾಗಿ ನಾವು ನಾದಬಾರ್ದು. ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನು ನಾದ್ಕೊಳ್ಳೋಣ. ಚೆನ್ನಾಗಿ ನಾದ್ಕೋಬೇಕು ಕೈಯಿಂದ ನೋಡಿ, ಈ ಥರ ಈ ಥರ ನಾವು ಚೆನ್ನಾಗಿ ಹಸ್ತ ಕೊಟ್ಟು ಹಿಟ್ಟನ್ನು ನಾದ್ಕೊಳ್ಳೋದ್ರಿಂದ ಚಕ್ಲಿ ಕಟ್ಟಾಗಲ್ಲ. ಎಷ್ಟು ಅಗಲ ಬೇಕಾದರೂ ಎಷ್ಟು ದೊಡ್ಡದಾಗಿ ಬೇಕಾದರೂ ನಾವು ಚಕ್ಲಿನ ರೌಂಡಾಗಿ ಹಾಕ್ಬೋದು, ಸ್ವಲ್ಪನೂ ಕೂಡ ಚಕ್ಲಿ ಕಟ್ಟಾಗಲ್ಲ. ಹಾಗಾಗಿ ನಾವು ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು. ನಾದ್ಕೊಳ್ಳಿಲ್ಲ ಅಂದ್ರೇ ಚಕ್ಲಿ ಕಟ್ ಕಟ್ಟಾಗೋದು. ನೋಡಿ ಈ ಥರ ನಾನು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಇವಾಗ ಇದು ಕರೆಕ್ಟಾಗಿ ರೆಡಿಯಾಗಿದೆ ನೋಡಿ. ಈ ಥರ ಸ್ವಲ್ಪ ಗಟ್ಟಿಯಾಗಿರಬೇಕು, ತುಂಬ ಗಟ್ಟಿಯಾಗಲ್ಲ, ಒಂದು ಮೀಡಿಯಮ್ ಆಗಿ ಇರಬೇಕು. ಸ್ವಲ್ಪ ತೆಳುವಾಗೂ ಇರಬಾರ್ದು ಮತ್ತು ಗಟ್ಟಿಯಾಗೂ ಕೂಡ ಇರಬಾರ್ದು. ನೋಡಿ ಈ ಥರ ಹಿಟ್ಟು ನೋಡಿ ಈ ಥರ ನಮಗೆ ಸಾಫ್ಟಾಗಿ ಇರಬೇಕು. ಇವಾಗ ಇದು ಕರೆಕ್ಟಾಗಿ ರೆಡಿಯಾಗಿದೆ. ಮುಚ್ಚಿ ನಾವು ಸ್ವಲ್ಪ ಎಣ್ಣೆ ಕಾಯೋದಕ್ಕೆ ಇಟ್ಕೊಳ್ಳೋ ತನಕ ಇದನ್ನು ಒಂದು ಸೈಡಲ್ಲಿ ಒಂದು ಐದು ನಿಮಿಷ ಆಗ್ಬೋದು ಅಥವಾ ಒಂದು ಹತ್ತು ನಿಮಿಷ ಆಗ್ಬೋದು, ಒಂದು ಸೈಡಲ್ಲಿ ಇಡೋಣ. ಇವಾಗ ನಾನು ಕೂಡ ಎಣ್ಣೆ ಎಲ್ಲ ಕಾಯೋದಕ್ಕಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಹಿಟ್ಟು ಕೂಡ ರೆಡಿಯಾಗಿದೆ. ಸ್ವಲ್ಪ ನಾವು ಚಕ್ಲಿ ಹೊತ್ತ ಮಿಷಿನ್ಗೆ ಹಿಟ್ಟನ್ನು ಸೇರಿಸ್ಕೊಂಡು ಚಕ್ಲಿನ ನಮಗೆ ಯಾವ ಸೈಜಲ್ಲಿ ಬೇಕು, ದೊಡ್ಡದಾಗಿ ಬೇಕಾ ಅಥವಾ ಚಿಕ್ಕದಾಗಿ ಬೇಕಾ ಚಕ್ಲಿನ ಸೇರಿಸ್ಕೊಳ್ಳೋಣ. ಚಕ್ಲಿ ಹೊತ್ತ ಮಿಷಿನ್ಗೆ ನಾವು ಹಿಟ್ಟನ್ನು ಸೇರಿಸುವಾಗಲೆಲ್ಲ ಕೈನಲ್ಲಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡು ನಾದ್ಕೊಂಡೆ ನಾವು ಸ್ವಲ್ಪ ಚಕ್ಲಿ ಹೊತ್ತ ಮಿಷಿನ್ಗೆ ಸೇರಿಸ್ಬೇಕು. ಆವಾಗ ಚಕ್ಲಿ ಕಟ್ಟಾಗಲ್ಲ, ತುಂಬ ಚೆನ್ನಾಗಿ ಚಕ್ಲಿ ಬರುತ್ತೆ ನೋಡಿ. ಈ ಥರ ಸ್ವಲ್ಪ ಆದಷ್ಟು ನಾವು ಕೈನಲ್ಲಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡು ನಾದ್ಕೊಂಡು ಈ ಚಕ್ಲಿ ಮಿಷಿನ್ಗೆ ಸೇರಿಸ್ಕೊಂಡು ಚಕ್ಲಿನ ಹಾಕೊಳ್ಳೋಣ. ನೋಡಿ ಈ ಥರ ನಾನು ಹಿಟ್ಟನ್ನು ಸೇರಿಸ್ಕೊಂಡು ಕ್ಯಾಪನ್ನ ಹಾಕಿ ಇದನ್ನು ಟೈಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಇಷ್ಟೇ. ಈ ಥರ ಮೇಲ್ಗಡೆ ಕ್ಯಾಪನ್ನು ಹಾಕಿ ಚೆನ್ನಾಗಿ ಟೈಟ್ ಮಾಡಿಕೊಂಡ್ರೆ ಸೂಪರಾಗಿ ನಾವು ಚಕ್ಲಿನ ರೆಡಿ ಮಾಡ್ಕೋಬೋದು. ನೋಡಿ ತುಂಬ ಸುಲಭವಾಗಿ ಮಾಡ್ಕೋಬೋದು. ಇದೇನು ಯಾವ ಒಂದು ತಲೆನೋವು ಇಲ್ಲ, ತುಂಬ ಸುಲಭ ಇದು ಮಾಡೋ ಅಂಥದ್ದು. ನೋಡಿ ಇವಾಗ ಇದನ್ನು ಹಿಟ್ಟನ್ನು ನಾವು ಒಣಗೋದಕ್ಕೆ ಬಿಡಬಾರ್ದು, ಮುಚ್ಚಿ ನಾವು ಹಾಗೆ ಇದನ್ನು ಒಂದು ಸೈಡಲ್ಲಿ ಇಡೋಣ. ನೆಕ್ಸ್ಟು ಚಕ್ಲಿನ ಒತ್ಕೊಳ್ಳೋಣ. ಚಕ್ಲಿ ಒತ್ಕೊಳ್ಳೋದಕ್ಕೆ ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಯಾವುದು ಯೂಸ್ ಮಾಡ್ತೀರಾ ಚಕ್ಲಿ ಒತ್ಕೊಳ್ಳೋದಕ್ಕೆ, ಅದರಿಂದ ನೀವು ಚಕ್ಲಿನ ಒತ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಪ್ಲಾಸ್ಟಿಕ್ ಶೀಟನ್ನು ತಗೊಂಡಿದ್ದೀನಿ. ಇವಾಗ ನಾವು ಚಕ್ಲಿನ ಹೊತ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಚಕ್ಲಿ ಹೊತ್ಬೋದು ಅಂದರೆ ಹಿಟ್ಟು ತುಂಬ ಚೆನ್ನಾಗಿ ನಾವು ನಾದ್ಕೊಂಡಿರೋದ್ರಿಂದ ಚಕ್ಲಿನ ಎಷ್ಟು ದೊಡ್ಡದಾಗಿ ಬೇಕಾದರೂ ನಾವು ಸೇರಿಸ್ಬೋದು, ಎಲ್ಲೂ ಕೂಡ ಕಟ್ಟಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಚಕ್ಲಿ. ಈ ಥರ ನಾವು ಹಿಟ್ಟನ್ನು ಚೆನ್ನಾಗಿ ಸಾಫ್ಟಾಗಿ ನಾದ್ಕೋಬೇಕು. ನಾದ್ಕೊಳ್ಳಿಲ್ಲ ಅಂದರೆ ಚಕ್ಲಿ ಚೆನ್ನಾಗಿ ಬರಲ್ಲ. ಗಟ್ಟಿಯಾಗಿದ್ದರೂ ಚಕ್ಲಿ ಚೆನ್ನಾಗಿ ಬರಲ್ಲ, ತುಂಬ ತೆಳುವಾಗ್ಬಿಟ್ರೂ ಚಕ್ಲಿ ಚೆನ್ನಾಗಿ ಬರಲ್ಲ. ಹಾಗಾಗಿ ನಾವು ಹದವಾಗಿ ಹಿಟ್ಟನ್ನು ಒಂದು ಪೇಸೆನ್ಸಿಂದ ನಾವು ಚಕ್ಲಿ ಮಾಡೋದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನೋಡಿ ಈ ಥರ ನಾನು ಚಕ್ಲಿನ ರೌಂಡಾಗಿ ಮಾಡ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ದೊಡ್ಡದು ಬೇಕು ಅಥವಾ ಚಿಕ್ಕದಾಗಬೇಕಾ ನೋಡಿಕೊಂಡು ನಿಮ್ಮ ಇಚ್ಛೆಗೆ ಅನುಸಾರವಾಗಿ ಚಕ್ಲಿನ ರೆಡಿ ಮಾಡ್ಕೊಳ್ಳಿ. ನಾನು ಇಷ್ಟು ಚಕ್ಲಿನ ಒತ್ಕೊಂಡಿದ್ದೀನಿ. ಅಂದರೆ ಒಂದು ಏಳು ಎಂಟು ಚಕ್ಲಿನ ಎಣ್ಣೆಗೆ ಎಷ್ಟು ಸೇರಿಸೋದಕ್ಕಾಗುತ್ತೋ ಅಷ್ಟು ಚಕ್ಲಿನ ಒತ್ಕೊಂಡಿದ್ದೀನಿ. ಇವಾಗ ಆಲ್ರೆಡಿ ನಾನು ಎಣ್ಣೆ ಬಿಸಿ ಇಟ್ಟಿದ್ದೆ, ಎಣ್ಣೆನೂ ಕೂಡ ಹದವಾಗಿ ಕಾದಿದೆ. ಕಾದಿರುವಂಥ ಎಣ್ಣೆಗೆ ಚಕ್ಲಿಗಳನ್ನ ಸೇರಿಸ್ಕೊಂಡು ಬೇಯಿಸ್ಕೊಳ್ಳೋಣ. ಚಕ್ಲಿ ಸೇರಿಸುವಾಗ ಉರಿ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ಚಕ್ಲಿ ಸೇರಿಸಿದಾದಮೇಲೆ ಐ ಫ್ಲೇಮಲ್ಲೇ ನಾವು ಚಕ್ಲಿನ ಬೇಯಿಸ್ಕೋಬೇಕು. ಫುಲ್ಲು I ಫ್ಲೇಮಲ್ಲೇ ಕೊನೆ ತನಕ ಬೇಯಿಸ್ಕೋಬೇಕಾಗತ್ತೆ. ಚಕ್ಲಿ ಸೇರಿಸುವಾಗ ಮೀಡಿಯಮ್ ಫ್ಲೇಮ್ ಇರಲಿ. ಇವಾಗ ನೋಡಿ, ನಾನು ಏನು ಚಕ್ಲಿ ಒತ್ಕೊಂಡಿದ್ದೆ, ಒಂದು ಏಳೆಂಟು ಚಕ್ಲಿ ಅದನ್ನೆಲ್ಲ ಸೇರಿಸಿದ್ದೀನಿ. ಚಕ್ಲಿ ಅರ್ಧ ಬೇಯೋ ತನಕ ನಾವು ಉಲ್ಟಾ ಮಾಡಬಾರ್ದು, ಮುರ್ಕೊಂಬಿಡುತ್ತೆ, ಸಾಫ್ಟ್ ಇರುತ್ತೆ ನೋಡಿ, ಹಾಗಾಗಿ ಕಟ್ ಕಟ್ಟಾಗುತ್ತೆ. ಫುಲ್ಲು ಅದು ಮುಳುಗೋ ತನಕ ನಾವು ಮುಟ್ಲೇಬಾರ್ದು ಚಕ್ಲಿನ. ನೋಡಿ, ಈ ಥರ ಅರ್ಧ ಭಾಗದಷ್ಟು ಬೆಂದು ಮುಳುಗುತ್ತೆ ಚಕ್ಲಿ. ಆವಾಗ ನಾವು ಸ್ವಲ್ಪ ಉಲ್ಟಾ ಮಾಡಿಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ತಿರುವಾಕೊಂಡು ಚಕ್ಲಿ ಇನ್ನೂ ಚೆನ್ನಾಗಿ ಮುಳುಗೋ ತನಕ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಫೈನಲಿ ಚಕ್ಲಿ ರೆಡಿಯಾಗಿ ಮುಳುಗಿದೆ. ನೋಡಿ, ಆ ಬಬಲ್ಸ್ ಎಲ್ಲ ಕಡಿಮೆ ಆಗಿದೆ. ಈ ಚಕ್ಲಿ ಇದು ಫೈನಲ್ ಆಗಿ ರೆಡಿಯಾಗಿದೆ ಅಂತ. ಈ ಥರ ಚಕ್ಲಿ ರೆಡಿಯಾಗೋ ತನಕ ನಾವು ಜಾಸ್ತಿ ಚಕ್ಲಿನ ಉಲ್ಟಾ ಮಾಡಿಕೊಂಡು ತಿರುಗಿಸಿ ತಿರುಗಿಸಿ ಮಾಡಬಾರ್ದು, ಚಕ್ಲಿ ಕಟ್ಟಾಗ್ಬಿಡ್ತವೆ. ನೋಡಿ, ಈ ಥರ ಆದಮೇಲೆ ನಾವು ತೆಗೆದ್ರೆ ಆಯಿತು. ಇಷ್ಟೇ. ಇದು ತುಂಬ ಸುಲಭವಾಗಿ ಚಕ್ಲಿನ ರೆಡಿ ಮಾಡ್ಕೋಬೋದು ಮತ್ತು ತುಂಬ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಚಕ್ಲಿ ಇರುತ್ತೆ. ಇವಾಗ ಇದನ್ನು ತೆಗೆದು ನಾನು ಒಂದು ಪಾತ್ರೆಗೆ ಸೇರಿಸ್ಕೊಂಡು ಉಳಿದ ಚಕ್ಲಿಗಳನ್ನು ಕೂಡ ಸೇಮ್ ಒಂದು ವಿಧಾನದಲ್ಲಿ ಒತ್ಕೊಂಡು ಎಣ್ಣೆಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇಷ್ಟೇ, ತುಂಬ ಚೆನ್ನಾಗಿರುತ್ತೆ. ಒಂದು ಏಳರಿಂದ ಎಂಟರಿಂದ ಹತ್ತು ಚಕ್ಲಿ ತನಕ ನಾವು ಸೇರಿಸಿ ಬೇಯಿಸ್ಕೋಬೋದು. ಅಂದರೆ ಎಣ್ಣೆ ನಾವು ಎಷ್ಟು ಹಾಕಿರ್ತೀವಿ ಅದ್ರ ಮೇಲೆ ನಾವು ಚಕ್ಲಿನ ಹಾಕಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಚಕ್ಲಿ ಮುಳುಗೋ ತನಕ ನಾವು ಮುಟ್ಟಬಾರ್ದು, ಇಲ್ಲಾಂದರೆ ಕಟ್ಟು ಕಟ್ಟಾಗ್ಬಿಡುತ್ತೆ ಚಕ್ಲಿ ಎಲ್ಲ. ಇವಾಗ ನೋಡಿ, ಇದು ಕೂಡ ಕರೆಕ್ಟಾಗಿ ರೆಡಿಯಾಗಿದೆ. ಈ ಥರ ಬಬಲ್ಸ್ ಎಲ್ಲ ಕಡಿಮೆ ಆದಮೇಲೆ ನಾವು ತೆಗೆದು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಸೂಪರಾಗಿ ನಮ್ಮ ರವೆ ಚಕ್ಲಿ ತುಂಬ ಗರಿ ಗರಿಯಾಗಿ ತುಂಬ ಸುಲಭವಾಗಿ ರೆಡಿಯಾಗಿದೆ. ಇವಾಗ ರೆಡಿಯಾಗಿರುವ ರವೆ ಚಕ್ಲಿನ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ರವೆ ಚಕ್ಲಿ ಸಾಮಾನ್ಯವಾಗಿ ವೈಟಿಗೆ ಬರುತ್ತೆ, ಇಷ್ಟೊಂದು ಕಲರಾಗಿ ಬರಲ್ಲ. ನಾನು ಚಿಲ್ಲಿ ಪೌಡ್ರನ್ನ ಮಿಸ್ಟೇಕ್ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ಸಾಂಬಾರಿಗೆ ಅಂತ ಮಾಡಿಸಿಟ್ಕೊಂಡಿರುವ ಚಿಲ್ಲಿ ಪೌಡ್ರನ್ನ ಚಕ್ಲಿ ಹಿಟ್ಟಿಗೆ ಹಾಕಿದ್ದೀನಿ. ಹಾಗಾಗಿ ಸ್ವಲ್ಪ ಚಕ್ಲಿ ಹಿಟ್ಟು ಕೂಡ ಕಲರಾಗಿತ್ತು, ಚಕ್ಲಿನೂ ಕೂಡ ಕಲರಾಗಿ ಬಂತು. ನೀವು ಮಾಡೋದಾದರೆ ಈ ಮಿಸ್ಟೇಕ್ನ ಮಾಡ್ಕೋಬೇಡಿ. ಆದರೆ ಚಕ್ಲಿ ಮಾತ್ರ ತುಂಬ ಗರಿ ಗರಿಯಾಗಿ ಬಂದಿದೆ. ನೋಡಿ, ಈ ಒಂದು ವಿಧಾನದಲ್ಲಿ ತಪ್ಪದೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ ಎರಡನೇದಾಗಿ ಪದರ ಪದರವಾದ ಕರ್ಜಿಕಾಯಿ ಯಾವ ರೀತಿ ಮಾಡೋದು ನೋಡೋಣ. ಮೊದಲನೇದಾಗಿ ಕರ್ಜಿಕಾಯಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಮೈದಾನ ನಾದಿ ಇಟ್ಕೊಳ್ಳೋಣ. ಒಂದು ಪಾತ್ರೆ ತೊಗೊಂಡು ನಾನು ಎರಡು ಕಪ್ ಆಗುವಷ್ಟು ಮೈದಾ ತೊಗೊಂಡಿದ್ದೀನಿ. ಎರಡು ಕಪ್ಪು ಮೈದಾಗೆ ಅದೇ ಕಪ್ಪಲ್ಲಿ ನಾನು ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆನ ಸೇರಿಸ್ತಾ ಇದ್ದೀನಿ. ನೀವು ಅರ ಒಂದು ಕಪ್ಪು ಚಿರೋಟಿ ರವೆ ಮತ್ತು ಒಂದು ಕಪ್ಪು ಮೈದಾ ಎರಡು ಸಮ ಸಮ ಆಗಿ ಕೂಡ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕಿದ್ದೀನಿ ಮತ್ತು ಒಂದೇ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕಿದ್ದೀನಿ. ಒಂದು ಎರಡು ಚಿಟಿಕೆ ಆಗುವಷ್ಟು ಉಪ್ಪು ಹಾಕಿ ಇದಕ್ಕೆ ನಾವು ಒಂದೇ ಒಂದು ಎರಡು ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕಿ ಕಲಸೋ ಅದಕ್ಕಿಂತ ಮುಂಚೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಚಪಾತಿ ಹಿಟ್ಟಿನ ಹದದಲ್ಲಿ ನಾವು ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈ ಥರ ನಾವು ಫಸ್ಟು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದದಲ್ಲಿ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾವು ನಾದ್ಕೋತೀವೋ ಅಷ್ಟು ಕ್ರಿಸ್ಪಿಯಾಗಿ ಕರ್ಜಿಕಾಯಿ ಬರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿರಲಿ, ಅಷ್ಟೊಂದು ಸ್ಮೂತಾಗಿ ನಾದೋದು ಬೇಡ. ಈ ಥರ ನಾವು ಹಿಟ್ಟನ್ನು ಚೆನ್ನಾಗಿ ನಾದುವಾಗ ಮತ್ತೆ ನಾವು ಎಕ್ಸ್ಟ್ರಾ ಎಣ್ಣೆ ಹಾಕೋದು, ತುಪ್ಪ ಹಾಕೋದು ಅದೆಲ್ಲ ಏನು ಮಾಡಬಾರ್ದು. ನಾವು ಎರಡು ಸ್ಪೂನ್ ಎಣ್ಣೆ ಏನು ಹಾಕಿರ್ತೀವಿ ಅದೇ ಸಾಕಾಗುತ್ತೆ. ಅಥವಾ ನೀವು ತುಪ್ಪ ಕೂಡ ಹಾಕಿ ನಾದ್ಕೋಬೋದು. ಇವಾಗ ನೋಡಿ, ಹಿಟ್ಟನ್ನು ನಾನು ಈ ರೀತಿ ಸಾಫ್ಟಾಗಿ ನಾದ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ ಮತ್ತು ಸಾಫ್ಟಾಗಿದೆ ಹಿಟ್ಟು. ಇವಾಗ ಇದು ಕರೆಕ್ಟಾಗಿ ರೆಡಿಯಾಗಿದೆ. ಮುಚ್ಚಿ ನಾವು ಒಂದು ಸೈಡಲ್ಲಿ ಇಡೋಣ. ಕರ್ಜಿಕಾಯಿಗೆ ಹಾಕುವಂಥ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋ ತನಕ ಒನ್ ಅವರ್ ಆಗ್ಬೋದು ಅಥವಾ ಹಾಫ್ ಆನ್ ಅವರ್ ಆಗ್ಬೋದು. ಇವಾಗ ನೆಕ್ಸ್ಟು ಒಂದು ಪಾತ್ರೆ ಬಿಸಿ ಇಟ್ಟಿದ್ದೀನಿ. ಬಿಸಿ ಆಗ್ತಾ ಇರುವಂಥ ಪಾತ್ರೆಗೆ ಸ್ವಲ್ಪ ಬಿಳಿ ಎಳ್ಳನ್ನು ಸೇರಿಸಿದ್ದೀನಿ. ಅಂದರೆ ಒಂದು ನಾಲ್ಕೈದು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ತಗೊಂಡಿದ್ದೀನಿ. ನೆಕ್ಸ್ಟು ಗಸಗಸೆ ಒಂದು ಎರಡು ಸ್ಪೂನ್ ಆಗುವಷ್ಟು ಗಸಗಸೆನೂ ಕೂಡ ಹಾಕಿದ್ದೀನಿ. ಉರಿ ಕಡಿಮೆ ಹಿಡ್ಕೊಂಡು ಇದೆರಡೂ ನಾವು ಸ್ವಲ್ಪ ಚಿಟಪಟ ಅನ್ನೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಕಲರ್ ಚೇಂಜ್ ಆಗೋದು ಬೇಡ, ಸ್ವಲ್ಪ ಇನ್ನೇನು ಚಿಟಪಟ ಅಂತ ಇದೆ ಅನ್ನುವಾಗಲೇ ನಾವು ಗ್ಯಾಸ್ ಆಫ್ ಮಾಡಬೇಕು. ಇವಾಗ ಇದು ಫ್ರೈ ಆಗಬೇಕಾದ್ರೆ ನಾನು ಇದ್ರ ಜೊತೆಗೇ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಸೇರಿಸ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಗೋಡಂಬಿ, ಬಾದಾಮಿ ಮತ್ತು ಒಣ ದ್ರಾಕ್ಷಿನ ಸೇರಿಸಿದ್ದೀನಿ. ಇದು ಬಂದು ಒಣ ಕೊಬ್ಬರಿ, ಒಣ ಕೊಬ್ಬರಿ ತುರಿ ಹಾಕಿದ್ದೀನಿ. ಒಂದು ಚಿಕ್ಕ ಸೈಜು ಒಂದು ಕೊಬ್ಬರಿನ ಪೂರ್ತಿಯಾಗಿ ಹಾಕಿದ್ದೀನಿ. ನಿಮಗೆ ಸ್ಟಫಿಂಗು ಎಷ್ಟು ಬೇಕು ನೋಡಿಕೊಂಡು ನೀವು ಕೊಬ್ಬರಿನ ಹಾಕೋಬೋದು. ಇದನ್ನು ಕೂಡ ನಾವು ಜಸ್ಟು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು ಲೈಟಾಗಿ. ಈ ರೀತಿ ನಾವು ಎಲ್ಲ ಪದಾರ್ಥನೂ ಚೆನ್ನಾಗಿ ಹುರಿದು ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋದ್ರಿಂದ ಕರ್ಜಿಕಾಯಿ ಬೇಗ ಹಾಳಾಗಲ್ಲ ಮತ್ತು ತಿನ್ನುವಾಗ ನಮಗೆ ಹಸಿ ಅನಿಸಲ್ಲ, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದು ಹುರಿದಿದ್ದಾಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ನಾವು ಬಿಸಿ ಹಾರೋದಕ್ಕೆ ಬಿಡಬೇಕು. ಚೆನ್ನಾಗಿ ಬಿಸಿ ಹಾರಿದ ಮೇಲೆ ನಾವು ಸಕ್ಕರೆ ಸೇರಿಸ್ಬೇಕು. ಬಿಸಿ ಇರುವಾಗ ಸಕ್ಕರೆ ಹಾಕ್ತು ಅಂದರೆ ಸ್ಟಫಿಂಗ್ ಎಲ್ಲ ಮೆತ್ತಗಾಗ್ಬಿಡುತ್ತೆ, ಸಕ್ಕರೆ ಎಲ್ಲ ಕರಗಿ. ಹಾಗಾಗಿ ನಾವು ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಸಕ್ಕರೆ ಸೇರಿಸೋಣ. ಇವಾಗ ಇದು ತಣ್ಣಗಾದ್ಮೇಲೆ ನಾನು ಸಕ್ಕರೆ ಹಾಕ್ತಾ ಇದ್ದೀನಿ. ಸಕ್ಕರೆ ಪುಡಿ ಮಾಡಿ ಸೇರಿಸ್ತಾ ಇಲ್ಲ, ನಾನು ಹಾಗೆ ಹಾಕ್ತಾ ಇದ್ದೀನಿ. ನಾವು ಕರ್ಜಿಕಾಯಿನ ಬೇಯಿಸ್ಕೋತೀವಿ ನೋಡಿ, ಆ ಬಿಸಿಗೆನೆ ಸಕ್ಕರೆ ಒಳಗಡೆ ಕರಗ್ದಂಗೆ ಆಗುತ್ತೆ. ಹಾಗಾಗಿ ಸಕ್ಕರೆ ಏನು ಪುಡಿ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ ಬೇಕಂದರೆ ನೀವು ಪುಡಿ ಮಾಡಿ ಸಕ್ಕರೆನ ಸೇರಿಸ್ಬೋದು, ಅಥವಾ ಈ ಜಾಗದಲ್ಲಿ ನೀವು ಬೆಲ್ಲನೂ ಕೂಡ ಸೇರಿಸಿ ಕರ್ಜಿಕಾಯಿನ ಮಾಡ್ಕೋಬೋದು. ಬೆಲ್ಲನ ಸ್ವಲ್ಪ ಚೆನ್ನಾಗಿ ತುರಿದು ಸಣ್ಣ ಸಣ್ಣದಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಕರ್ಜಿಕಾಯಿಗೆ ಹಾಕುವಂಥ ಸ್ಟಫಿಂಗು ಸೂಪರಾಗಿ ರೆಡಿಯಾಗಿದೆ. ಒಂದು ಸೈಡಲ್ಲಿಟ್ಟು ಮೈದಾ ನೋಡೋಣ. ಮೈದಾ ನೋಡಿ, ನಾನು ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋ ಅಷ್ಟರೊಳಗೆ ಒನ್ ಅವರ್ ಆಯಿತು. ಒನ್ ಅವರ್ ಚೆನ್ನಾಗಿ ಸೆಟ್ಟಾಗಿದೆ ಮೈದಾ. ಇವಾಗ ನಾವು ಸ್ವಲ್ಪ ಉಂಡೆಗಳನ್ನಾಕಿ ಮಾಡಿ ಇಟ್ಕೊಂಡು ಒಂದು ನಾಲ್ಕು ಚಪಾತಿನ ಲಟ್ಟಿಸ್ಕೊಳ್ಳೋಣ. ತೆಳುವಾಗಿ ಒಂದು ನಾಲ್ಕು ಚಪಾತಿ ಲಟ್ಟಿಸ್ಕೋಬೇಕು. ಇವಾಗ ರೆಡಿ ಮಾಡಿ ಇಟ್ಟಂಥ ಒಂದು ಉಂಡೆನ ತಗೊಂಡು ನಾನು ಶೆಲ್ಫ್ ಕಲ್ ಮೇಲೆ ನಿಮಗೆ ಸ್ವಲ್ಪ ಮೈದಾ ಹುಡಿನ ಉದುರಿಸ್ಕೊಂಡು ಲಟ್ಟಿಸ್ಕೋತಾ ಇದ್ದೀನಿ. ನಮಗೆ ಎಷ್ಟು ತೆಳುವಾಗಿ ಚಪಾತಿನ ಲಟ್ಟಿಸೋದಕ್ಕಾಗುತ್ತೋ ಅಷ್ಟು ತೆಳುವಾಗಿ ಒಂದು ನಾಲ್ಕು ಚಪಾತಿನ ಲಟ್ಟಿಸ್ಕೊಂಡು ಇಟ್ಕೊಳ್ಳೋಣ. ನೋಡಿ, ಇವಾಗ ಚಪಾತಿನ ನಾನು ಇಷ್ಟು ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಇಷ್ಟು ತೆಳುವಾಗಿ ಚಪಾತಿನ ಒಂದು ನಾಲ್ಕು ಅಥವಾ ಐದಾಗ್ಬೋದು ಅಥವಾ ಮೂರು ಆಗ್ಬೋದು, ಇಷ್ಟೇ ಲಟ್ಟಿಸ್ಬೇಕಂತಿಲ್ಲ. ನಿಮಗೆ ಎಷ್ಟು ಪದರವಾಗಿ ಬೇಕು ಅಷ್ಟು ಚಪಾತಿನ ನೀವು ಲಟ್ಟಿಸ್ಕೋಬೋದು. ಇಲ್ಲಿ ಒಂದು ನಾಲ್ಕು ಚಪಾತಿನ ನಾನು ಲಟ್ಟಿಸ್ಕೊಂಡಿದ್ದೀನಿ. ಒಂದು ಚಪಾತಿಗೆ ಮೇಲ್ಗಡೆ ತುಪ್ಪ ಹಚ್ಕೊಳ್ಳೋಣ. ತುಪ್ಪ ಅಥವಾ ಎಣ್ಣೆ ಏನು ಬೇಕಾದರೂ ನೀವು ಹಚ್ಬೋದು. ಸ್ವಲ್ಪ ಲೈಟಾಗಿ ತುಪ್ಪ ಹಚ್ಚಿ ಮೇಲ್ಗಡೆ ಸ್ವಲ್ಪ ಮೈದಾ ಹುಡಿನ ಹಾಕಿ ಮತ್ತೆ ನಾನು ಇನ್ನೊಂದು ಚಪಾತಿಗೂ ಕೂಡ ತುಪ್ಪನ ಹಚ್ಚುತ್ತಾ ಇದ್ದೀನಿ. ಲೈಟಾಗಿ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಚ್ಚಿದ್ರೆ ಸಾಕಾಗತ್ತೆ. ಮತ್ತೆ ಮೇಲ್ಗಡೆ ಸ್ವಲ್ಪ ಮೈದಾ ಹುಡಿನ ಉದುರಿಸಿ ಸ್ಟೆಪ್ ಆನ್ ಸ್ಟೆಪ್ಪು ನಾವು ನಾಲ್ಕು ಚಪಾತಿಗೂ ಕೂಡ ಸೇಮ್ ಒಂದು ವಿಧಾನದಲ್ಲಿ ತುಪ್ಪನ ಹಚ್ಕೊಂಡು ರೆಡಿ ಮಾಡ್ಕೊಳ್ಳೋಣ ನೋಡಿ. ಕರೆಕ್ಟಾಗಿ ಎಲ್ಲ ಕೂಡ ರೆಡಿಯಾಗಿದೆ. ಕೊನೆಯದಾಗಿ ನಾನು ಸ್ವಲ್ಪ ಮೈದಾ ಹುಡಿನ ಉದುರಿಸಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ರೋಲ್ ಥರ ಮಾಡ್ಕೊಳ್ಳೋಣ. ಸ್ವಲ್ಪ ರೋಲ್ ಮಾಡಿಕೊಂಡು ನಮಗೆ ಕರ್ಜಿಕಾಯಿ ಎಷ್ಟು ಅಗಲ ದಪ್ಪ ಬೇಕು ನೋಡಿಕೊಂಡು ನಾವು ಸ್ವಲ್ಪ ಕಟ್ ಮಾಡಿ ಇಟ್ಕೋಬೇಕಷ್ಟೇ ನೋಡಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ನಮಗೆ ಒಂದೇ ಸಲ ಹತ್ತು ಹನ್ನೆರಡು ಕರ್ಜಿಕಾಯಿ ರೆಡಿಯಾಗುತ್ತೆ. ಈ ರೀತಿ ರೋಲ್ ಮಾಡುವಾಗ ಸ್ವಲ್ಪ ಟೈಟಾಗಿ ರೋಲ್ ಮಾಡ್ಕೊಳ್ಳಿ. ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ. ನನಗೆ ಕರ್ಜಿಕಾಯಿ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ಸೈಜಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಕೂಡ ಒಂದೇ ಸೈಜಲ್ಲಿ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕಿ ಇಟ್ಕೊಳ್ಳೋಣ. ನೋಡಿ, ಇವಾಗ ಎಲ್ಲ ಕೂಡ ರೆಡಿಯಾಗಿದೆ. ಒಂದೇ ಸಲ ನನಗೆ ಒಂದು ಹದಿನಾಲ್ಕು ಹದಿನೈದು ಕರ್ಜಿಕಾಯಿ ರೆಡಿಯಾಗುತ್ತೆ ನೋಡಿ. ಈ ಥರ ಪದರವಾಗಿ ಬರುತ್ತೆ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಇವಾಗ ಕರ್ಜಿಕಾಯಿನ ಲಟ್ಟಿಸ್ಕೊಳ್ಳೋಣ. ಒಂದು ಹುಂಡೆನ ತಗೊಂಡು ಸ್ವಲ್ಪ ಮೈದಾ ಹುಡಿನ ಹಾಕಿ ಲಟ್ಟಿಸ್ಕೊತಾ ಇದ್ದೀನಿ. ಲೈಟಾಗಿ ನಾವು ಮೈದಾ ಹುಡಿನ ಉದುರಿಸ್ಕೊಂಡು ಲಟ್ಟಿಸ್ಕೋಬೇಕು ನೋಡಿ. ಈ ರೀತಿ ಸಿಂಪಲಾಗಿ ಲಟ್ಟಿಸ್ಕೋಬೇಕು, ತುಂಬ ಟೈಟಾಗಿ ಲಟ್ಟಿಸ್ಬಾರ್ದು ನೋಡಿ. ಇಷ್ಟೇ, ತುಂಬ ತೆಳುವಾಗಿ ಲಟ್ಟಿಸ್ಲೇಬಾರ್ದು. ತುಂಬ ತೆಳುವಾಗಿ ಲಟ್ಟಿಸಿದ್ರೆ ನಮಗೆ ಪದರ ಪದರವಾಗಿ ಬರಲ್ಲ, ಸ್ವಲ್ಪ ಮಂದಾಗಿ ಲಟ್ಟಿಸ್ಬೇಕು ನೋಡಿ. ಇವಾಗ ನಾನು ಸ್ವಲ್ಪ ಸ್ಟಫಿಂಗ್ನ ಹಾಕಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ಟ ಸ್ಟಫಿಂಗ್ ಹಾಕ್ಕೊಂಡು ಸುತ್ತ ನಾವು ಸ್ವಲ್ಪ ನೀರು ಹಚ್ಕೋಬೇಕಾಗತ್ತೆ ನೋಡಿ. ಈ ರೀತಿ ಎಲ್ಲ ಕಡೆ ಸುತ್ತ ನೀರು ಹಚ್ಕೊಂಡು ಫೋಲ್ಡ್ ಮಾಡ್ಕೋಬೇಕು. ಆವಾಗ ನಮಗೆ ಎಣ್ಣೆಗೆ ಹಾಕಿದಾಗ ಓಪನ್ ಆಗಲ್ಲ, ಇಲ್ಲಾಂದರೆ ಎಲ್ಲ ಓಪನ್ ಆಗಿಬಿಡುತ್ತೆ. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು ನೋಡಿ. ಇವಾಗ ಇದು ರೆಡಿಯಾಗಿದೆ ನೋಡಿ. ಇದೇ ಥರ ನಾವು ಎಣ್ಣೆಗೆ ಹಾಕಿ ಡೈರೆಕ್ಟಾಗಿ ಫ್ರೈ ಮಾಡ್ಕೋಬೋದು, ಅಥವಾ ಬೇಕಂದರೆ ನಾವು ಡಿಸೈನ್ ಮಾಡ್ಕೋಬೋದು. ಈ ರೀತಿ ಮ್ಯಾಗಿ ಸ್ಪೂನಿಂದ ಲೈಟಾಗಿ ನಾವು ತುದಿನಲ್ಲಿ ಪ್ರೆಸ್ ಮಾಡು ಕೂಡ ಡಿಸೈನ್ ಮಾಡ್ಕೋಬೋದು, ಅಥವಾ ಕರ್ಜಿಕಾಯಿ ಒತ್ತ ಮೋಲ್ಡ್ಗೂ ಕೂಡ ಹಾಕಿ ನೀವು ಮಾಡ್ಕೋಬೋದು. ಇವಾಗ ನೋಡಿ ರೆಡಿಯಾಗಿದೆ ಇಷ್ಟೇ ಇದು. ಎಲ್ಲ ಕರ್ಜಿಕಾಯಿಗಳನ್ನು ಕೂಡ ಸೇಮ್ ಒಂದು ವಿಧಾನದಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡು ಕರ್ಜಿಕಾಯಿಗಳನ್ನ ಬೇಯಿಸ್ಕೊಳ್ಳೋಣ. ಇವಾಗ ಎಣ್ಣೆನೂ ಕೂಡ ಹದವಾಗಿ ಕಾದಿದೆ. ಕಾದಿರುವಂಥ ಎಣ್ಣೆಗೆ ನಾವು ಕರ್ಜಿಕಾಯಿಗಳನ್ನ ಹಾಕಿ ಬೇಯಿಸ್ಕೊಳ್ಳೋಣ. ಒಂದು ಅಥವಾ ಎರಡು, ಮೂರು, ಎಷ್ಟು ಕರ್ಜಿಕಾಯಿ ಬೇಕಾದರೂ ನಾವು ಹಾಕಿ ಬೇಯಿಸ್ಕೋಬೋದು. ಎಣ್ಣೆ ಎಷ್ಟು ಹಾಕಿರ್ತೀವಿ, ಬಾಣಲಿ ಎಷ್ಟು ದೊಡ್ಡದಾಗಿರುತ್ತೆ ಅದ್ರ ಮೇಲೆ ನಾವು ಕರ್ಜಿಕಾಯಿನ ಹಾಕಿ ಬೇಯಿಸ್ಕೋಬೇಕಾಗತ್ತೆ. ಇವಾಗ ನಾನಿಲ್ಲಿ ಒಂದು ಎರಡು ಕರ್ಜಿಕಾಯಿನ ಹಾಕಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಎಷ್ಟು ಪದರವಾಗಿ ಬರ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಕರ್ಜಿಕಾಯಿ. ಕಡಿಮೆ ಹುರಿನಲ್ಲೇ ಬೇಯಿಸ್ಕೋಬೇಕು, ಇದು ತುಂಬ ಇಂಪಾರ್ಟೆಂಟು. ಇಲ್ಲಾಂದರೆ ಕ್ರಿಸ್ಪಿ ಆಗಲ್ಲ, ಒಳಗಡೆ ಮೆತ್ತಗಾಗ್ಬಿಡುತ್ತೆ. ಫುಲ್ಲು ಕಡಿಮೆ ಹುರಿನಲ್ಲೇ ನಾವು ಹದವಾಗಿ ಬೇಯಿಸ್ಕೊಂಡ್ರೆ ತುಂಬ ಕ್ರಿಸ್ಪಿಯಾಗಿ ಕರ್ಜಿಕಾಯಿ ಬರುತ್ತೆ ನೋಡಿ. ಸೂಪರಾಗಿ ಕಲರು ಕೂಡ ಚೆನ್ನಾಗಿ ಬಂದಿದೆ. ಇವಾಗ ತೆಗೆದು ನಾವು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ.
ಇವಾಗ ನೆಕ್ಸ್ಟು ಸೇಮ್ ಒಂದು ವಿಧಾನದಲ್ಲಿ ಎಲ್ಲ ಕರ್ಜಿಕಾಯಿಗಳನ್ನೂ ಕೂಡ ಬೇಯಿಸ್ಕೊತಾ ಇದ್ದೀನಿ. ಬೇಯಿಸುವಾಗ ಉರಿ ಕಡಿಮೆ ಇರಬೇಕು, ಜಾಸ್ತಿ ಎಣ್ಣೆ ಕಾದಿದ್ರೆ ಮೇಲ್ಗಡೆ ಕಪ್ಪಾಗುತ್ತೆ, ಒಳಗಡೆ ಬೇಯಲ್ಲ. ಹಾಗಾಗಿ ಎಣ್ಣೆನ ಜಾಸ್ತಿ ಕಾಯೋದಕ್ಕೆ ಬಿಡಬಾರ್ದು. ಕಡಿಮೆ ಹುರಿನಲ್ಲೇ ನಾವು ಕರ್ಜಿಕಾಯಿನ ಹದವಾಗಿ ಬೇಯಿಸ್ಕೋಬೇಕು. ನೋಡಿ, ಸೂಪರಾಗಿ ಕರ್ಜಿಕಾಯಿ ರೆಡಿಯಾಗಿದೆ. ಎಲ್ಲ ಕರ್ಜಿಕಾಯಿಗಳನ್ನು ಕೂಡ ಸೇಮ್ ಒಂದು ವಿಧಾನದಲ್ಲಿ ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ. ಇಷ್ಟು ಕರ್ಜಿಕಾಯಿ ನನಗೆ ರೆಡಿಯಾಗಿದೆ ನೋಡಿ. ತುಂಬ ಚೆನ್ನಾಗಿ ಪದರವಾಗಿ ಕರ್ಜಿಕಾಯಿ ಬಂದಿದೆ, ತುಂಬ ಕ್ರಿಸ್ಪಿಯಾಗೂ ಕೂಡ ಇರುತ್ತೆ. ಇದನ್ನು ನಾವು ವಾರ ಹದಿನೈದು ದಿನದ ತನಕ ಸ್ಟೋರ್ ಮಾಡಿ ಇಟ್ಟು ತಿನ್ಬೋದು, ಸ್ವಲ್ಪನೂ ಕೂಡ ಕೆಡಲ್ಲ. ಆದರೆ ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿ ನಾವು ಇಟ್ಕೋಬೇಕಾಗತ್ತೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಕರ್ಜಿಕಾಯಿ ಬಂದಿದೆ ಅಂದರೆ ಒಂದು ಕರ್ಜಿಕಾಯಿನ ನಾನು ಮುರಿದು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕರ್ಜಿಕಾಯಿ ಗರಿ ಗರಿಯಾಗಿ ಬಂದಿದೆ. ನೀವು ಕೂಡ ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ ಮೂರನೇದಾಗಿ ತುಂಬ ಸಾಫ್ಟಾದ ಬೆಲ್ಲದ ರವೆ ಉಂಡೆ ಯಾವ ರೀತಿ ಮಾಡೋದು ನೋಡೋಣ. ಮೊದಲನೇದಾಗಿ ಈ ರವೆ ಉಂಡೆ ಮಾಡ್ಕೊಳ್ಳೋದಕ್ಕೆ ನಾವು ಸ್ವಲ್ಪ ಬೆಲ್ಲನ ಕರಗಿಸಿ ಎತ್ತಿಟ್ಕೊಳ್ಳೋಣ. ಬೆಲ್ಲನ ಕರಗಿಸ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಕಪ್ ಅಳತೆಯಿಂದ ನಾನು ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಗಿಂತ ಸ್ವಲ್ಪ ಜಾಸ್ತಿ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡು ಬೆಲ್ಲನ ನಾವು ಕರಗಿಸಿ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಪಾಕ ಮಾಡೋದು ಬೇಡ. ಈ ಬೆಲ್ಲದ ನೀರನ್ನ ನಾವೇನಾದರೂ ಜಾಸ್ತಿ ಬೇಯಿಸ್ಕೊಂಡು ಪಾಕ ಮಾಡ್ತು ಅಂದರೆ ರವೆ ಉಂಡೆ ಎಲ್ಲ ಗಟ್ಟಿಯಾಗಿಬಿಡುತ್ತೆ. ಜಸ್ಟ್ ನಾವಿಲ್ಲಿ ಇದನ್ನು ಕರಗಿಸ್ಕೊಂಡು ಸೋದಿಸ್ಕೊಂಡು ಎತ್ತಿಟ್ಕೋಬೇಕಷ್ಟೇ. ನೋಡಿ, ಇವಾಗ ಬೆಲ್ಲನೂ ಕೂಡ ಕರಗಿದಾಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ಸೋದಿಸ್ಕೊಂಡು ಎತ್ತಿಟ್ಕೊಳ್ಳೋಣ. ಇವಾಗ ನೆಕ್ಸ್ಟು ರವೆ ಹುರ್ಕೊಳ್ಳೋಣ. ರವೆ ಹುರ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಬಿಸಿ ಇಟ್ಟು ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿ ಆಗ್ತಾ ಇದ್ದಾಗೆ ಫಸ್ಟು ನಾವು ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಗೋಡಂಬಿ ಪೀಸಸ್ನ ಹಾಕ್ಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ಒಣ ದ್ರಾಕ್ಷಿನೂ ಕೂಡ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಇತ್ತು ಅಂದರೆ ಇದ್ರ ಜೊತೆಗೆ ನೀವು ಬಾದಾಮ್ನೂ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಬೋದು. ಬಾದಾಮ್ ಮತ್ತು ಪಿಸ್ತಾ, ನಿಮ್ಗೆ ಇಷ್ಟ ಬಂದಿರೋ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ನೀವು ರವೆ ಉಂಡೆನ ಮಾಡ್ಕೋಬೋದು. ಇವಾಗ ಗೋಡಂಬಿ ದ್ರಾಕ್ಷಿ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇವಾಗ ಅದನ್ನು ನಾನು ಸಪ್ರೇಟಾಗಿ ಎತ್ತಿಟ್ಕೋತಾ ಇಲ್ಲ, ಇದ್ರ ಜೊತೆಗೇನೆ ರವೆ ಹಾಕಿ ಹುರ್ಕೋತಾ ಇದ್ದೀನಿ. ರವೆ ಹಾಕೋದ್ರಿಂದ ಗೋಡಂಬಿ ದ್ರಾಕ್ಷಿ ಏನೋ ಕಲರ್ ಚೇಂಜ್ ಆಗಲ್ಲ, ಹಾಗೇ ಇರುತ್ತೆ. ನಾವು ಸಪ್ರೇಟಾಗಿ ಏನು ಎತ್ತಿಡೋದು ಬೇಡ, ರವೆ ಹಾಕಿ ಹುರ್ಕೊಳ್ಳೋಣ. ಇವಾಗ ರವೆ ಬಂದು ನಾನು ಬೆಲ್ಲ ಯಾವ ಕಪ್ಪಲ್ಲಿ ತಗೊಂಡೆ ನೋಡಿ, ಅದೇ ಕಪ್ಪಲ್ಲಿ ರವೆ ಹಾಕೊಂಡಿದ್ದೀನಿ. ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲಕ್ಕೆ ಎರಡು ಕಪ್ ಆಗುವಷ್ಟು ರವೆ ಸರಿ ಹೋಗ್ಬಿಡುತ್ತೆ. ನಿಮ್ಗೆ ಏನಾದರೂ ಸಪ್ಪೆ ಬೇಕು, ಸ್ವಲ್ಪ ತುಂಬ ಜಾಸ್ತಿ ಸ್ವೀಟ್ ಬೇಡ ಅಂತ ಅಂದರೆ ಒಂದು ಕಪ್ ಬೆಲ್ಲನ ಹಾಕೊಳ್ಳಿ. ಇಲ್ಲಿ ನಾನು ತುಂಬ ಸ್ವೀಟು ಬೇಡ ಮತ್ತು ತುಂಬ ಸಪ್ಪೆನೂ ಬೇಡ, ಒಂದು ಮೀಡಿಯಮ್ ಆಗಿ ಮಾಡ್ತಾ ಇರೋದ್ರಿಂದ ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲ ಹಾಕೊಂಡಿದ್ದೀನಿ ಎರಡು ಕಪ್ಪು ರವೆಗೆ. ಇವಾಗ ಉರಿನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ನಾವು ರವೆನ ಚೆನ್ನಾಗಿ ಹುರ್ಕೋಬೇಕು. ರವೆನ ಎಷ್ಟು ಚೆನ್ನಾಗಿ ನಾವು ಕಲರ್ ಚೇಂಜ್ ಆಗೋ ತನಕ ಹುರ್ಕೋತೀವೋ ರವೆ ಉಂಡೆನೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಒಂದೊಳ್ಳೆ ಘಮ ಬರೋ ತನಕ ನಾವು ಉರಿನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಇವಾಗ ನೋಡಿ, ಕಲರು ಕೂಡ ಚೇಂಜ್ ಆಗಿದೆ, ರವೆ ಒಂದೊಳ್ಳೆ ಘಮನೂ ಕೂಡ ಬರ್ತಾ ಇದೆ. ಇವಾಗ ನಾನು ಇದಕ್ಕೆ ಒಣ ಕೊಬ್ಬರಿನ ಸೇರಿಸ್ತಾ ಇದ್ದೀನಿ.
ಒಂದೂವರೆ ಕಪ್ ಆಗುವಷ್ಟು ಒಣ ಕೊಬ್ಬರಿ ಹಾಕ್ತಾ ಇದ್ದೀನಿ. ನೀವು ರವೆ ಉಂಡೆಗೆ ಎಷ್ಟು ಒಣ ಕೊಬ್ಬರಿ ಹಾಕ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ, ಇಷ್ಟೇ ಹಾಕ್ಬೇಕಂತಿಲ್ಲ. ನೀವು ಎರಡು ಕಪ್ ಆಗುವಷ್ಟು ರವೆ ಸೇರಿಸಿದ್ರೆ ಎರಡು ಕಪ್ ಆಗುವಷ್ಟು ಕೊಬ್ಬರಿ ತುರಿನ ಹಾಕಿ ಮಾಡ್ಕೋಬೋದು. ಇಲ್ಲಿ ನಾನು ಒಂದೂವರೆ ಕಪ್ ಆಗುವಷ್ಟು ಹಾಕೊಂಡಿದ್ದೀನಿ. ಇದನ್ನು ಕೂಡ ನಾವು ಒಂದೆರಡು ನಿಮಿಷ ಕಡಿಮೆ ಊರಿನಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಹುರ್ಕೊಂಡು ಆಮೇಲೆ ನಾವು ಇದಕ್ಕೆ ಕರಗಿಸಿ ಇಟ್ಕೊಂಡಂಥ ಬೆಲ್ಲದ ನೀರನ್ನ ಸೇರಿಸಿ ಉಂಡೆ ಕಟ್ಕೊಂಡ್ರೆ ಆಯಿತು. ಇವಾಗ ನೋಡಿ ಕರೆಕ್ಟಾಗಿ ರೆಡಿಯಾಗಿದೆ. ಒಣ ಕೊಬ್ಬರಿ ತುರಿನ ಹಾಕಿ ಚೆನ್ನಾಗಿ ನಾನು ಕೂಡ ಒಂದೆರಡು ಮೂರು ನಿಮಿಷ ಹುರ್ಕೊಂಡಿದ್ದೀನಿ. ನೋಡಿ ಒಂದೊಳ್ಳೆ ಘಮನೂ ಕೂಡ ಬರ್ತಾ ಇದೆ. ಇವಾಗ ನಾವು ಬೆಲ್ಲದ ನೀರನ್ನ ಸೇರಿಸಿ ಉಂಡೆ ಮಾಡ್ಕೊಳ್ಳೋದಷ್ಟೇ. ಈ ಬೆಲ್ಲದ ನೀರನ್ನ ಸೇರಿಸೋದಕ್ಕಿಂತ ಮುಂಚೆ ನಾವು ಸ್ವಲ್ಪ ಏಲಕ್ಕಿ ಪುಡಿನ ಹಾಕೊಳ್ಳೋಣ. ಒಂದು ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ಇವಾಗ ಬೆಲ್ಲದ ನೀರನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗ್ಯಾಸ್ ಆಫಲ್ಲಿ ಇರಬೇಕು, ಗ್ಯಾಸ್ ಆನಲ್ಲಿ ಇರಬಾರ್ದು. ಬೆಲ್ಲದ ನೀರನ್ನ ಸೇರಿಸುವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಒಣ ಕೊಬ್ಬರಿ ತುರಿ ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡಿ ಸ್ವಲ್ಪ ನಾನು ಬೆಲ್ಲದ ನೀರನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಬೆಲ್ಲದ ನೀರನ್ನ ಸೇರಿಸ್ಕೊಳ್ಳಿ, ಒಂದೇ ಸಲ ಸೇರಿಸೋದು ಬೇಡ. ಇವಾಗ ಒಂದು ಸಲ ಸೇರಿಸಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಉಳಿದ ಬೆಲ್ಲದ ನೀರನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎರಡು ಕಪ್ ರವೆಗೆ ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲ ಸರಿ ಹೋಗ್ಬಿಡುತ್ತೆ. ಅಂದರೆ ಅರ್ಧ ಕಪ್ ನೀರು ಹಾಕಿ ನಾವು ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲಕ್ಕೆ ಅರ್ಧ ಕಪ್ ನೀರು ಹಾಕಿ ಕರಗಿಸಿಟ್ಕೊಂಡಿರ್ತೀವಲ್ವ, ಕರೆಕ್ಟಾಗಿ ಆಗುತ್ತೆ ಎರಡು ಕಪ್ ರವೆಗೆ. ನೋಡಿ ಇವಾಗ ಉಳಿಸಿ ಇಟ್ಕೊಂಡಿದ್ದಂಥ ಬೆಲ್ಲದ ನೀರನ್ನ ಪೂರ್ತಿಯಾಗಿ ಸೇರಿಸಿದ್ದೀನಿ, ನನಗೆ ಕರೆಕ್ಟಾಗಿ ಆಗಿದೆ, ಸ್ವಲ್ಪನೂ ಕೂಡ ಉಳಿದಿಲ್ಲ. ಇವಾಗ ಫೈನಲಿ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಒಂದ್ಸಲ ನಾವು ಚೆಕ್ ಮಾಡಿ ನೋಡೋಣ ಕರೆಕ್ಟಾಗಿ ಆಗಿದೆಯಾ ಅಂತ. ನೋಡಿ ಈ ರೀತಿ ನಮ್ಮ ಕೈಗೆ ಸಾಫ್ಟಾಗಿ ಸಿಗಬೇಕು, ಈ ರೀತಿ ಸಾಫ್ಟಾಗಿ ಸಿಗಬೇಕು, ಉಂಡೆ ಮಾಡ್ಕೊಳ್ಳೋದಕ್ಕೆ ಹದವಾಗಿ ಇರಬೇಕು. ನೋಡಿ ಇವಾಗ ಕರೆಕ್ಟಾಗಿ ರೆಡಿಯಾಗಿದೆ. ಕೆಳಗಡೆ ಇಳಿಸ್ಕೊಂಡು ನಮಗೆ ಬೇಕಾದ ಸೈಜಲ್ಲಿ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಇವಾಗ ನಾನು ಕೂಡ ಪಾತ್ರೆನ ಕೆಳಗಡೆ ಇಳಿಸಿ ನನಗೆ ಬೇಕಾದ ಸೈಜಲ್ಲಿ ಉಂಡೆಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. ನೋಡಿ ಇಷ್ಟೇ, ತುಂಬ ರುಚಿಯಾಗಿರುತ್ತೆ. ಬೆಲ್ಲನ ಉಪಯೋಗಿಸಿ ಮಾಡ್ತಾ ಇರೋದ್ರಿಂದ ವಯಸ್ಸಾದವರು, ಶುಗರ್ ಇರೋವಂಥವ್ರು ಎಲ್ಲರೂ ಕೂಡ ಧಾರಾಳವಾಗಿ ತಿನ್ಬೋದು. ಮತ್ತು ಇದನ್ನು ನಾವು ವಾರಾನ್ಗಟ್ಟಲೆ ಸ್ಟೋರ್ ಮಾಡಿ ಇಟ್ಟು ತಿನ್ಬೋದು, ಸ್ವಲ್ಪನೂ ಕೂಡ ಗಟ್ಟಿಯಾಗಲ್ಲ, ಅದೇ ಥರ ಸಾಫ್ಟಾಗಿರುತ್ತೆ. ಬೆಲ್ಲನ ನಾವು ಜಾಸ್ತಿ ಪಾಕ ಮಾಡ್ಕೋತು ಅಂದರೆ ಮಾತ್ರ ರವೆ ಉಂಡೆ ಗಟ್ಟಿಯಾಗುತ್ತೆ. ಬೆಲ್ಲನ ನಾವು ಕರಗಿಸ್ಕೋಬೇಕಷ್ಟೇ, ತುಂಬ ಪಾಕ ಮಾಡ್ಕೋತು ಅಂದರೆ ರವೆ ಉಂಡೆ ಪೂರ್ತಿಯಾಗಿ ಗಟ್ಟಿ ಬಂದ್ಬಿಡುತ್ತೆ. ನೋಡಿ ಸೂಪರಾಗಿ ರವೆ ಉಂಡೆಗಳು ರೆಡಿಯಾಗಿದೆ, ತುಂಬ ರುಚಿಯಾಗಿ ತುಂಬ ಸಾಫ್ಟಾಗಿ. ಖಂಡಿತ ನೀವು ಕೂಡ ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಬೆಲ್ಲನ ಉಪಯೋಗಿಸ್ಕೊಂಡು ಯಾವ ರೀತಿ ನಾವು ತುಂಬ ರುಚಿಯಾಗಿ ತುಂಬ ಆರೋಗ್ಯಕರವಾಗಿ ಮತ್ತು ಸಾಫ್ಟಾದ ರವೆ ಉಂಡೆನ ರೆಡಿ ಮಾಡ್ಕೋಬೋದು ಅಂತ ಖಂಡಿತ ಒಂದ್ಸಲ ಟ್ರೈ ಮಾಡಿ. ಇವಾಗ ಕೊನೆಯದಾಗಿ ಮುರುಕು, ತುಂಬ ಗರಿ ಗರಿಯಾಗಿ ಮುರುಕುನ ಯಾವ ರೀತಿ ಮಾಡೋದು ನೋಡೋಣ. ಮೊದಲನೇದಾಗಿ ಈ ಚಕ್ಲಿ ಮತ್ತು ಮುರುಕನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಕುಕ್ಕರ್ಗೆ ನಾನು ಉದ್ದಿನ ಕಾಳನ್ನು ಸೇರಿಸ್ತಾ ಇದ್ದೀನಿ. ಈ ರೀತಿ ಕಾಳನ್ನು ತಗೊಳ್ಳಿ, ಬೇಳೆ ತಗೋಬೇಡಿ. ಕಾಳು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಕಪ್ ಅಳತೆಯಿಂದ ಒಂದು ಕಪ್ಪಷ್ಟು ಉದ್ದಿನ ಕಾಳನ್ನ ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ಒಂದು ಎರಡು ಮೂರು ಬಾರಿ ಚೆನ್ನಾಗಿ ತೊಳ್ಕೊಂಡು ಮುಳುಗುವಷ್ಟು ನೀರು ಹಾಕಿ ಒಂದು ನಾಲ್ಕು ವಿಷಲ್ ತೆಗೆದು ಬೇಯಿಸ್ಕೊಳ್ಳೋಣ. ಇವಾಗ ನೋಡಿ ನಾನು ಕೂಡ ಚೆನ್ನಾಗಿ ಇದನ್ನು ತೊಳ್ಕೊಂಡು ಬಂದಿದ್ದಾಯಿತು.
ಇದು ಬೇಯೋದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಮಾತ್ರ ನಾವು ಸೇರಿಸಬೇಕು, ಎಕ್ಸ್ಟ್ರಾ ನೀರು ಹಾಕಬಾರ್ದು. ಏಕೆಂದರೆ ಆ ನೀರನ್ನು ನಾವು ವೇಸ್ಟ್ ಮಾಡಬಾರ್ದು, ಅದನ್ನು ಸೇರಿಸಿ ನಾವು ರುಬ್ಕೋಬೇಕಾಗತ್ತೆ. ಇವಾಗ ಬೇಯೋದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಮಾತ್ರ ಸೇರಿಸ್ಕೊಂಡು ಕುಕ್ಕರ್ ಕ್ಯಾಪ್ ಹಾಕಿ ಒಂದು ನಾಲ್ಕು ವಿಷಲ್ ತೆಗೆಯೋಣ. ಇವಾಗ ನಾಲ್ಕು ವಿಷಲ್ ಆಗಿ ಕುಕ್ಕರು ತಣ್ಣಗಾದ್ಮೇಲೆ ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸೂಪರಾಗಿ ಉದ್ದಿನಕಾಳು ಬೆಂದೋಗಿದೆ, ತುಂಬ ಸಾಫ್ಟಾಗಿ. ನೋಡಿ, ಈ ರೀತಿ ನಮಗೆ ಸಾಫ್ಟಾಗಿ ಬೆಂದಿರಬೇಕು ಉದ್ದಿನಕಾಳು. ನೋಡಿ, ಈ ರೀತಿ ತುಂಬ ಸಾಫ್ಟಾಗಿ ಬೆಂದೋಗಿದೆ. ಇವಾಗ ನಾವು ಬಿಸಿ ಆರೋದಕ್ಕೆ ಬಿಟ್ಟು ಬಿಸಿ ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಸೇರಿಸೋಣ. ಇವಾಗ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದೆರಡು ಬಾರಿ ನಾನು ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ ನೋಡಿ. ನೀರೇನು ಸೇರ್ಸೋದು ಬೇಡ, ನಾವು ಬೇಯಿಸಿರುವಂಥ ನೀರೇ ಇರುತ್ತೆ ನೋಡಿ, ಅದನ್ನೇ ಸ್ವಲ್ಪ ಹಾಕ್ಕೊಂಡು ರುಬ್ಬಿದ್ರಾಯಿತು. ನೋಡಿ, ಈ ರೀತಿ ನಾವು ನುಣ್ಣಗೆ ರುಬ್ಕೋಬೇಕು. ಇವಾಗ ಇದನ್ನು ತೆಗೆದು ನಾವು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಎಲ್ಲನೂ ಕೂಡ ನಾನು ರುಬ್ಕೊಂಡು, ಅಂದರೆ ಒಂದು ಎರಡು ಬಾರಿ ರುಬ್ಕೊಂಡು ಈ ರೀತಿ ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಉದ್ದಿನ ಕಾಳನ್ನ ನಾವು ಬೇಯಿಸ್ಕೊಂಡು ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ನಾವು ಅಕ್ಕಿ ಹಿಟ್ಟನ್ನು ಸೇರಿಸೋಣ. ಅಕ್ಕಿ ಹಿಟ್ಟು ಬಂದು ನಾನು ಉದ್ದಿನ ಕಾಳನ್ನು ಯಾವ ಕಪ್ಪಲ್ಲಿ ತಗೊಂಡೆ ಅದೇ ಕಪ್ಪಲ್ಲಿ ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಒಂದು ಕಪ್ ಉದ್ದಿನ ಕಾಳಿಗೆ ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, ಒಂದು ಸ್ಪೂನ್ ಆಗುವಷ್ಟು ಕಪ್ಪೆಳ್ಳನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೀವು ಯಾವುದಾದ್ರೂ ಒಂದು ಬೇಕಾದರೂ ಹಾಕೋಬೋದು. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಬಿಳಿ ಎಳ್ಳು ಮತ್ತು ಕಪ್ಪೆಳ್ಳು ಎರಡನ್ನೂ ಕೂಡ ಸೇರಿಸಿದ್ದೀನಿ. ರುಚಿಗೆ ಉಪ್ಪನ್ನು ಕೂಡ ಹಾಕಿದ್ದಾಯಿತು. ಇವಾಗ ಒಂದು ಎರಡು ಸ್ಪೂನಷ್ಟು ತುಪ್ಪ, ಒಂದು ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ಪೂರ್ತಿಯಾಗಿ ಸೇರಿಸಿದ್ದೀನಿ. ಒಂದು ಮೂರು ಸ್ಪೂನ್ ಹಾಕೊಂಡ್ರೆ ಸಾಕಾಗುತ್ತೆ. ಒಂದು ಎರಡು ಸ್ಪೂನ್ ತುಪ್ಪ, ಒಂದು ಸ್ಪೂನಷ್ಟು ಎಣ್ಣೆ. ಮತ್ತು ಇದಕ್ಕೆ ಡಾಲ್ಡಾ ಕೂಡ ನೀವು ಸೇರಿಸ್ಬೋದು. ಡಾಲ್ಡಾ ಹಾಕಿದರೆ ಇನ್ನೂ ಕ್ರಿಸ್ಪಿಯಾಗಿ ಬರುತ್ತೆ. ಇಲ್ಲಿ ನಾನು ಡಾಲ್ಡಾ ಹಾಕಿಲ್ಲ, ಅಂದರೆ ನಾರ್ಮಲಾಗಿ ನಾವು ನಂದಿನಿ ತುಪ್ಪ ಅಂತೀವಲ್ವ, ಅದನ್ನೇ ಒಂದು ಎರಡು ಸ್ಪೂನ್ ಹಾಕೊಂಡಿರೋದು ನಾನು. ಡಾಲ್ಡಾ ಇತ್ತು ಅಂದರೆ ನೀವೇನಾದರೂ ಡಾಲ್ಡಾ ಉಪಯೋಗಿಸಿದ್ರೆ ಒಂದು ಎರಡು ಸ್ಪೂನ್ ಆಗುವಷ್ಟು ಡಾಲ್ಡಾನ ಬಿಸಿ ಮಾಡಿ ಹಾಕೊಳ್ಳಿ, ತುಂಬ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ನೋಡಿ, ಈ ರೀತಿ ನಾನು ನಾದ್ಕೋತಾ ಇದ್ದೀನಿ. ನಾದುವಾಗ ನಾನು ಎಕ್ಸ್ಟ್ರಾ ನೀರು ಹಾಕೊಂಡಿಲ್ಲ, ನನಗೆ ಅಲ್ಲಿ ರುಬ್ಬಿರುವಂಥ ಉದ್ದಿನ ಕಾಳಲ್ಲಿ ಇರುವಂಥ ನೀರೇ ನನಗೆ ಸಾಕಾಗೋಯ್ತು. ನಿಮ್ಗೆ ಏನಾದರೂ ಗಟ್ಟಿ ಆದರೆ ಸ್ವಲ್ಪ ನೀವು ನೀರನ್ನ ಚುಮ್ಕಿಸ್ಕೊಂಡು ನಾದ್ಕೊಳ್ಳಿ, ಅಥವಾ ತೆಳುವಾದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೊಳ್ಳಿ. ನೋಡಿ, ಹಿಟ್ಟನ್ನು ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ತೆಳುವಾಗೂ ಕೂಡ ಇರಬಾರ್ದು. ಹಿಟ್ಟನ್ನು ನಾವು ಸುಮ್ಮನೆ ಗಟ್ಟಿಯಾಗಿ ಕಲಸ್ಕೊಳ್ಳೋದಲ್ಲ, ಕೈನಲ್ಲಿ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡ್ರೆ ಚಕ್ಲಿ ಆಗ್ಬೋದು, ಮುರುಕಾಗ್ಬೋದು, ಈ ಎರಡೂ ಕೂಡ ಎಲ್ಲೂ ಕಟ್ಟಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹಿಟ್ಟನ್ನು ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಕರೆಕ್ಟಾಗಿ ರೆಡಿಯಾಗಿದೆ. ಮುಚ್ಚಿ ನಾವು ಸ್ವಲ್ಪ ಎಣ್ಣೆ ಕಾಯೋದಕ್ಕೆ ಇಟ್ಕೊಳ್ಳೋ ತನಕ ಒಂದು ಸೈಡಲ್ಲಿ ಇಡೋಣ. ಒಂದು ಹತ್ತು ನಿಮಿಷ ಆಗ್ಬೋದು ಅಥವಾ ಒಂದು ಹದಿನೈದು ನಿಮಿಷ ಆಗ್ಬೋದು. ಇವಾಗ ನಾನು ಕೂಡ ಎಣ್ಣೆ ಕಾಯೋದಕ್ಕಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ಮತ್ತೆ ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಹಿಟ್ಟು ಕೂಡ ಸಾಫ್ಟಾಗಿ ಉಬ್ಬಿ ಹಳ್ಕೊಂಡಿದೆ. ಹಳ್ಕೊಂಡಿದೆ ಅಂತ ಅಂದರೆ ತುಂಬ ಸಾಫ್ಟಾಗಿ ರೆಡಿಯಾಗಿದೆ ಅಂತ. ಇವಾಗ ನಾನು ಸ್ವಲ್ಪ ಇದನ್ನು ಕೈನಲ್ಲಿ ಈ ರೀತಿ ಉಂಡೆ ಮಾಡಿಕೊಂಡು ಚಕ್ಲಿ ಒತ್ತುವಂಥ ಮಿಷಿನ್ಗೆ ಇದನ್ನು ಸೇರಿಸ್ಕೊಂಡು ಚಕ್ಲಿ ಆಗ್ಬೋದು ಅಥವಾ ಮುರ್ಕು ಆಗ್ಬೋದು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಫಸ್ಟು ಮುರ್ಕು ರೆಡಿ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಪ್ಲೇಟ್ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಈ ಪಾತ್ರೆಗೆ ಹಿಟ್ಟು ಹಾಕೋದ್ಕಿಂತ ಮುಂಚೆ ನಾವು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈ ರೀತಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಇವಾಗ ಚಕ್ಲಿ ಮತ್ತು ಮುರ್ಕು ರೆಡಿ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಒಂದು ಪ್ಲಾಸ್ಟಿಕ್ ಶೀಟನ್ನು ತಗೊಂಡಿದ್ದೀನಿ. ನೀವು ಯಾವುದ್ರ ಮೇಲೆ ಚಕ್ಲಿ ಮತ್ತು ಮುರ್ಕುನ ಒತ್ತೋದಕ್ಕೆ ಅನುಕೂಲ ಆಗುತ್ತೋ ಅದ್ರ ಮೇಲೆ ನೀವು ಒತ್ಕೊಳ್ಳಿ. ಇಲ್ಲಿ ನಾನು ಪ್ಲಾಸ್ಟಿಕ್ ಶೀಟನ್ನು ತಗೊಂಡಿದ್ದೀನಿ, ಯಾಕೆಂದರೆ ಎತ್ತೋದಕ್ಕೆ ಈಸಿ ಆಗುತ್ತೆ ಪ್ಲಾಸ್ಟಿಕ್ ಶೀಟನ್ನು ಹಾಕೋದ್ರಿಂದ. ಇವಾಗ ಸ್ವಲ್ಪ ಹಿಟ್ಟನ್ನು ತಗೊಂಡು ನಾನು ಈ ಚಕ್ಲಿ ಒತ್ತ ಮಿಷಿನ್ಗೆ ಸೇರಿಸ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಪೂರ್ತಿಯಾಗಿ ಸೇರಿಸ್ಕೊಂಡು ಕ್ಯಾಪ್ ಹಾಕಿ ಇದನ್ನು ರೆಡಿ ಮಾಡಿಕೊಂಡು ಇವಾಗ ನಾವು ಮುರ್ಕುನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಸಾಫ್ಟಾಗಿದ್ದರೆ ಹಿಟ್ಟು ತುಂಬ ಸುಲಭವಾಗಿ ನಾವು ರೆಡಿ ಮಾಡ್ಕೋಬೋದು. ಇವಾಗ ಮುರ್ಕುನ ನಾನು ಈ ರೀತಿ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬ ದಪ್ಪನಾಗಿ ಇದನ್ನು ಒತ್ಕೋಬಾರ್ದು, ಒಂದೇ ಒಂದು ಸುತ್ತು ಒತ್ಕೋಬೇಕು ನೋಡಿ ಈ ರೀತಿ. ನೋಡಿ, ಈ ರೀತಿ ಕೈನಲ್ಲೇ ನಾವು ತುಂಬ ಸುಲಭವಾಗಿ ಇದನ್ನು ತೆಗೆದು ಎಣ್ಣೆಗೆ ಸೇರಿಸ್ಬೋದು, ಸ್ವಲ್ಪನೂ ಕೂಡ ಕಟ್ಟಾಗಲ್ಲ. ಇವಾಗ ಎಣ್ಣೆನೂ ಕೂಡ ಹದವಾಗಿ ಕಾದಿದೆ. ಕಾದಿರುವಂಥ ಎಣ್ಣೆಗೆ ಒಂದೊಂದೇ ಮುರುಕುಗಳನ್ನ ಸೇರಿಸಿ ಬೇಯಿಸ್ಕೊಳ್ಳೋಣ. ಉರಿ ಮಾತ್ರ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೇ ನಾವು ಬೇಯಿಸ್ಕೋಬೇಕಾಗತ್ತೆ, ಹೈ ಫ್ಲೇಮಲ್ಲಿ ಬೇಯಿಸ್ಕೋಬೇಡಿ. ಎಣ್ಣೆ ಹದವಾಗಿ ಕಾದಿರಬೇಕು. ಚೆನ್ನಾಗಿ ಕಾದ್ಮೇಲೆ ಉರಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಈ ಮುರ್ಕುನ ನಾವು ಹದವಾಗಿ ಬೇಯಿಸ್ಕೋಬೇಕು. ಈ ರೀತಿ ಅರ್ಧ ಬೆಂದ ಮೇಲೆ ಉಲ್ಟಾ ಮಾಡಿಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಬೇಯಿಸಿ ತೆಗೆದು ಬಿಡೋಣ. ಇವಾಗ ನೀವು ನೋಡ್ತಾ ಇರ್ಬೋದು ಮುರುಕು ಚೆನ್ನಾಗಿ ಬೆಂದು ಮುಳುಗಿದೆ, ಬಬಲ್ಸು ಕೂಡ ಕಡಿಮೆ ಆಗಿದೆ. ಈ ರೀತಿ ಆದಮೇಲೆ ನಾವು ತೆಗೆದು ಬಿಡೋಣ. ನೋಡಿ, ಇಷ್ಟೇ ಇದು ತುಂಬ ಕ್ರಿಸ್ಪಿಯಾಗಿ ತುಂಬ ಸುಲಭವಾಗಿ ನಾವು ರೆಡಿ ಮಾಡ್ಕೋಬೋದು. ಉದ್ದಿನ ಕಾಳನ್ನ ಹಾಕಿ ಮಾಡಿರೋದ್ರಿಂದ ತುಂಬ ಹೆಲ್ತಿಯಾಗೂ ಕೂಡ ಇರುತ್ತೆ. ಒಂದೇ ಹಿಟ್ಟನ್ನು ಉಪಯೋಗಿಸ್ಕೊಂಡು ತುಂಬ ರುಚಿಯಾಗಿ ಮತ್ತು ಉದ್ದಿನ ಕಾಳನ್ನ ಹಾಕಿ ಮಾಡಿರೋದ್ರಿಂದ ತುಂಬ ಆರೋಗ್ಯಕರವಾಗೂ ಕೂಡ ಇರುತ್ತೆ. ತುಂಬ ಸುಲಭವಾಗಿ ನಾವು ಮಾಡ್ಕೋಬೋದು. ಒಂದ್ಸಲ ಖಂಡಿತ ಈ ವಿಧಾನದಲ್ಲಿ ಟ್ರೈ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸ್ವಲ್ಪ ಉದ್ದಿನಕಾಳು ಮತ್ತು ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಒಂದೇ ಹಿಟ್ಟಿನಿಂದ ಯಾವ ರೀತಿ ನಾವು ಎರಡು ಥರದ ರೆಸಿಪಿಗಳನ್ನ ತುಂಬ ಕ್ರಿಸ್ಪಿಯಾಗಿ ಮತ್ತು ತುಂಬ ಆರೋಗ್ಯಕರವಾಗಿ ಮಾಡ್ಕೋಬೋದು ಅನ್ನೋದನ್ನು ಖಂಡಿತ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನಷ್ಟು ಈಜಿ ರೆಸಿಪಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.